ಬರೀ ನೀರಾಗ ಎದ್ದೆ ತೆಗೆಯೋದು ನಾ ಒಪ್ಕೋತೀನಿ ಆ ಮಾತು. ಒಂದು ಬುಟ್ಟಿ ತುಂಬ ನೀರು ಮಾಡಬೇಕು, ಆ ನೀರೆಲ್ಲ ವೇಸ್ಟ್ ಮಾಡಬೇಕು, ಅದನ್ನೆಲ್ಲ ಚಲೋದನ ಆಗ್ತೈತಿ. ಇದು ನೀರು ವೇಸ್ಟ್ ಆಗಬಾರ್ದು, ನಮ್ದು citricacid waste ಆಗಬಾರ್ದು ಅನ್ನೋ ಸಲುವಾಗಿ ನಾ ಈ ಮೆಥಡ್ ತೋರ್ಸಾಕತ್ತೀನಿ ಫ್ರೆಂಡ್ಸ್. ನಮಸ್ತೆ, ಇವತ್ತು ನೋಡ್ರಿ ಇದು ತಾಮ್ರದ ಐಟಮ್ಸ್ ಎಲ್ಲ ಕ್ಲೀನ್ ಮಾಡ್ಕೋದನ್ನ ತೋರ್ಸಾಕತ್ತೀನಿ. ಎಷ್ಟು ಈಜಿ ಅಂದ್ರೆ ಅಷ್ಟು ಈಜಿ ಒಳಗೆ ನಾವು ಮೆಥಡ್ ಒಳಗೆ ಕ್ಲೀನ್ ಮಾಡ್ಕೋಬೋದು. ಇವತ್ತು ಅಮಾವಾಸ್ಯೆ ಪೂಜೆ ಅದ್ರ ಸಲುವಾಗಿ ಬೆಳಗ್ಗೆ ಬೆಳಗ್ಗೆ ನಾನು ಕ್ಲೀನ್ ಮಾಡ್ಕೊಳಕತ್ತೀನಿ. ಆಮೇಲೆ ನೋಡ್ರಿ ಇವು ದೇವರ ವಿಗ್ರಹಗಳ, ಇವನ್ನೂ ಅದ ಲಿಕ್ವಿಡಿಂದನ ನಾನು ಸ್ವಚ್ಛ ಮಾಡ್ಕೋತೀನಿ. ನಾವು ಈಗ ಲಿಕ್ವಿಡ್ ಮಾಡ್ಕೋತೀವಿ, ಅದು ಹೆಂಗೆ ಮಾಡ್ಕೊಳ್ಳೋದಂತ ನಾನು ಹೇಳ್ತೀನಿ ನೋಡ್ರಿ, ಬರ್ರಿಲ್ಲೇ. ನೋಡ್ರಿ ಇದು ಲಿಕ್ವಿಡ್ ನಾನು ರೆಡಿ ಮಾಡ್ಕೊಂಡೀನಿ. ಇದು ನೋಡ್ರಿ ಈ ಥರ ಒಂದು ಸ್ಪ್ರೇ ಇದನ್ನು ತಗೋರಿ, ಇದು ಒಂದು 25 ರೂಪಾಯಿಗೆ ಸಿಗ್ತೈತಿ. ಆಮೇಲೆ ಮನ್ಯಾಗ ಯಾವುದೇ ಜ್ಯೂಸ್ ಬಾಟಲ್ ಇದ್ರೆ ಅದನ್ನು ತಗೋರಿ. ಆಮೇಲೆ ಒಂದು ಬಾಟಲ್ ಅಷ್ಟು ನೀರಿಗೆ 1-2 ಸ್ಪೂನಷ್ಟು citricacid, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಲಿಕ್ವಿಡ್ ರೆಡಿ ಮಾಡ್ಕೋರಿ. ನಾ ಯಾಕೆ ಇದನ್ನು ಹೇಳಾಕತ್ತೇನೆ ಅಂತಂದ್ರೆ, ನಾವೀಗ 1-2 ಲೀಟ್ರಷ್ಟು ಒಂದು ದೊಡ್ಡ ಬೌಲ್ನಾಗ ನೀರು ಹಾಕ್ಕೊಂಡು citricacid ಹಾಕ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇವನ್ನೆಲ್ಲ ಎದ್ದಿ ತೊಳ್ಕೊತೇವಿ. ಆದ್ರೆ ಅದೇನಾಗ್ತೈತಿ, ಅದು ವೇಸ್ಟ್ ನೀರು ನಾವು ಚೆಲ್ಲಿ ಬಿಡೋದಾಗ್ತೈತಿ, ಅದು ಎದಕ್ಕೂ ಉಪಯೋಗ ಆಗಂಗಿಲ್ಲ. ನೋಡ್ರಿ ನಾವು ದೇವ್ರ ಸಾಮಾನು ತೊಳೆದಿರ್ತೀವಿ, ಹೀಗಾಗಿ ಅದನ್ನು ಎದಕ್ಕೂ ಉಪಯೋಗ ಮಾಡೋಕೆ ಬರಂಗಿಲ್ಲ. ಅದ್ರ ಸಲುವಾಗಿ ನೋಡ್ರಿ ಇದು ವೇಸ್ಟ್ ಆಗಬಾರ್ದು ನೀರು ಅನ್ನೋ ಸಲುವಾಗಿ ನಾ ಈ ಮೆಥಡ ಫಾಲೋ ಮಾಡ್ತೀನಿ. ಇದನ್ನು ಸ್ವಲ್ಪ ಸ್ಪ್ರೇ ಮಾಡಿ ಒಂದು 5 ನಿಮಿಷದಷ್ಟು ಇಟ್ಕೊಂಡ್ಬಿಟ್ರೆ ಅವು ಕ್ಲೀನ್ ಆಗಿಬಿಡ್ತಾವೆ. ನಾ ತೋರಿಸ್ತೇನೆ ರೀ ನಿಮಗೀಗ ಸ್ಪ್ರೇಯನ್ನು ಮಾಡಿ. ಮತ್ತು ದೇವರ ವಿಗ್ರಹಗಳಿಗೂ ನಾ ಇದನ್ನು ಸ್ಪ್ರೇ ಮಾಡ್ತೀನಿ. ಅಗ್ದಿ ಸ್ವಚ್ಛ ಅಂದ್ರೆ ಸ್ವಚ್ಛ ಆಗ್ತಾವೆ, ಸಿಲ್ವರ್ದು ವಿಗ್ರಹನೂ ಅಷ್ಟು ಸ್ವಚ್ಛ ಆಗ್ತಾವೆ. ಮತ್ತು ನಾ ಶಾರ್ಟ್ನ್ಯಾಗ ತೋರ್ಸೀನಿ, ಒಂದು ನನ್ನ ಕಡೆ ಮೊನ್ನೆ ಎಲ್ಲ ಈ ಸ್ವಚ್ಛ ಮಾಡೋ ಮುಂದೆ ಒಂದು ಇದನ್ನು ಸಿಕ್ಕಿತ್ತು, ಚೈನ್ ಸಿಕ್ಕಿತ್ತು ನನಗೆ. ಅದು ನಾನು ಇನ್ನು ಹಾಕ್ಬೇಕು ಬಿಡು, ಅದನ್ನು ಹಾಕಿ ಬೇರೆ ತೊಗೊಂಡ್ರೆ ಆತು ಅಂದ್ಕೊಂಡಿದ್ದೆ. ಆದರೂ ಅದನ್ನ ನೋಡೋಣಂತಂದು ಇದೇ ಲಿಕ್ವಿಡ್ ಒಳಗನ ನಾನು ಒಂದು ಫುಲ್ ಡೇ ಅಷ್ಟು ಅದನ್ನು ನೆನೆಸಿಟ್ಬಿಟ್ಟೆ. ಆಮೇಲೆ ಮಾರನೇ ದಿನ ನೋಡ್ಬೇಕಂದ್ರೆ ಅದು ಒಂದು ಸ್ವಲ್ಪನೂ ಇದನ್ನು ತಿಕ್ಕೋದು ಬೇಡ, ಏನೂ ಬೇಡ, ಅಷ್ಟು ಸ್ವಚ್ಛ ಆತ್ರಿ, ಅಷ್ಟು ಕ್ಲೀನಾಗಿತ್ತು. ನಾನು ಶಾರ್ಟ್ ವಿಡಿಯೋದಾಗ ಅದನ್ನು ಹಾಕಿದ್ದೀನಿ, ನನ್ನ ಕಾಲು ಚೈನ ಮತ್ತು ಕೊಳ್ಳಾಗಿಂದ ಚೈನ ಹಾಕಿದ್ದೀನಿ. ಅದನ್ನು ಸ್ವಲ್ಪ ನೋಡ್ಕೊರಿ, ನಿಮಗೆ ಟೈಮ್ ಇತ್ತಂದ್ರೆ ಅದನ್ನು ಹೋಗಿ ನೋಡ್ಕೊಂಡು ಬರ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಇದು ದೇವರ ವಿಗ್ರಹಗಳಿಗೂ ನಾ ಇದನ್ನು ಸ್ಪ್ರೇ ಮಾಡ್ತೀನಿ, ಇದೇ ಲಿಕ್ವಿಡನ್ನು ಸ್ಪ್ರೇ ಮಾಡ್ತೀನಿ. ಸ್ಪ್ರೇ ಮಾಡಿ ಒಂದು 5 ನಿಮಿಷ ಬಿಟ್ಟುಬಿಡ್ರಿ, ಅಷ್ಟಂದ್ರೆ ಅಷ್ಟು ಸ್ವಚ್ಛ ಆಗ್ತಾವೆ. ಮತ್ತು ಇದು ಲಿಕ್ವಿಡ್ ನಮ್ಗೆ ವೇಸ್ಟ್ ಆಯ್ತು, ನಾವು ಇದನ್ನು ಚೆಲ್ಲಬೇಕಪ್ಪ, ಇಷ್ಟು ರೊಕ್ಕ ಕೊಟ್ಟು ತಂದು ವೇಸ್ಟ್ ಆಯ್ತು ಅಂತ ಅಂದ್ಕೊಳ್ಳೋದು ಅವಶ್ಯಕತೆ ಬರೋಂಗಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಂದೆ ಮುಂದೆ ಎಲ್ಲ ಕಡೆಯೂ ಸ್ಪ್ರೇ ಮಾಡ್ಕೊಂಡು ಒಂದು 5 ನಿಮಿಷ ಇಟ್ಬಿಡ್ರಿ. ಆಮೇಲೆ ಅಷ್ಟು ಕ್ಲೀನ್ ಆಗ್ತಾವೆ, ನಾ ತೋರಿಸ್ತೇನೆ ನಿಮ್ಗೆ. ಮತ್ತು ಆಮೇಲೆ ಸ್ವಲ್ಪ ಸ್ಕ್ರಬ್ಬರ್ಲಿಂದ ತೊಗೊಂಡು ಬೇಕಾದ್ರೆ ಒಂದು ಟೂತ್ ಬ್ರಷ್ ಹೊಸದು ತೊಗೊಂಡು ಒಂದು ಸ್ವಲ್ಪ ವಿಮ್ ಲಿಕ್ವಿಡು ಅಥವಾ ವಿಮ್ ಸೋಪು ಇಲ್ಲ ಸಬೀನಾ ಪೌಡ್ರು ಯಾವುದೋ ಒಂದು ಹಚ್ಕೊಂಡು ಸ್ವಲ್ಪ ತಿಕ್ಕೊಂಬಿಟ್ರೆ ಅಗ್ದಿ ಸ್ವಚ್ಛ ಅಂದ್ರೆ ಸ್ವಚ್ಛ ಆಗ್ತಾವೆ. ಆಮೇಲೆ ಒಂದು 15 ದಿವಸ ಆದ್ರೂ ಅವ ಕಲಿ ಬೀಳಂಗಿಲ್ಲ, ಒಟ್ಟು ಏನು ಹೊಲಸು ಅನ್ಸಂಗಿಲ್ಲ. ನೋಡ್ರಿ ಮುಂದೆ ನಾ ತೋರಿಸ್ತೇನೆ ನಿಮ್ಮ ಫ್ರೆಂಡ್ಸ. ಆಮೇಲೆ ಇದು ನೋಡ್ರಿ ತಾಮ್ರದ ಎಷ್ಟು ಕಪ್ಪಾಗ್ಬಿಟ್ಟೈತಿ. ಯಾವಾಗ ಸ್ವಲ್ಪ ಕಪ್ಪಾಗ್ತಾವೆ ಮಳೆಗಾಲಕ್ಕೆ, ಹಿಂಗಾಗಿ ನೋಡ್ರಿ ಎಷ್ಟು ಕಪ್ಪಾಗೈತಿ. ಈಗ ನೋಡಿ ಸ್ಪ್ರೇ ಮಾಡಿ ತೋರಿಸ್ತೀನಿ ನಾನು ನಿಮಗೆ, ಎಷ್ಟು ಆಗಿಂದಾಗನ ಕ್ಲೀನ್ ಆಗಕ್ಕೆ ಸ್ಟಾರ್ಟ್ ಆಗೇ ಬಿಡ್ತೈತಿ.
ನೋಡಿರಿ, ಈ ಥರ ಮಾಡಿಕೊಂಡು ಹಿಂಗೆ ಮಾಡಿಕೊಂಡು ಸ್ವಲ್ಪ ಇಟ್ಬಿಡ್ರಿ ಒಂದು 2 ನಿಮಿಷ. ನೀವು ಆಮೇಲೆ ಏನು ತಿಕ್ಕೋದದು ಏನೂ ಅವಶ್ಯಕತೆನೇ ಬೀಳಂಗಿಲ್ಲ, ಅಷ್ಟು ಸ್ವಚ್ಛ ಆಗ್ತೈತಿ. ನೋಡಿರಿ, ಈಗ ಗೊತ್ತಾಗ್ತೈತಿ ನಿಮ್ಗೆ ಡಿಫ್ರೆನ್ಸ ಎಷ್ಟು ಕ್ಲೀನ್ ಆತಂಥೇಳಿ. ಆಮೇಲೆ ಇದೇನು ಕಲಿ ಇರ್ತೈತಲ್ಲ, ಇದು ಸ್ವಲ್ಪ ತಿಕ್ಕೊಂಬಿಟ್ರೆ ಹೋಗ್ಬಿಡ್ತೈತಿ. ಸೋಪ್ ಹಚ್ಕೊಂಡು ಸ್ಕ್ರಬ್ಬರ್ಲಿಂದ ತಿಕ್ಕೊಂಬಿಟ್ರೆ ಹೋಗ್ಬಿಡ್ತೈತಿ. ನೋಡಿರಿ, ಇವೆಲ್ಲ ಪಾತ್ರೆಗೂ ನಾನು ಅದನ್ನು ಲಿಕ್ವಿಡ್ ಸ್ಪ್ರೇ ಮಾಡ್ಕೋತೀನಿ. ಚಲೋ ತಂಗೆ ಎಲ್ಲ ಕಡೆ ಅಪ್ಲೈ ಆಗೋಂಗೆ ಸ್ಪ್ರೇ ಮಾಡ್ಕೋರಿ. ಭಾಳ ಭಾಳ ಅಂದ್ರೆ ಒಂದು ಅರ್ಧ ವಾಟಿಯಷ್ಟು ಲಿಕ್ವಿಡ್ ಬೇಕಾಗ್ತೈತಿ, ಭಾಳ ಏನು ಬೇಕಾಗೋದಿಲ್ಲ. ನೋಡಿರಿ, ಇದು ಒಂದು ನೋಡಿರಿ, ಸ್ಪ್ರೇ ಮಾಡಿದ ಕೂಡಲೇ ಅಂದ್ರೆ ಎಷ್ಟು ಸ್ವಚ್ಛ ಆಗೈತಿ ಇದು. ನೋಡಿರಿ, ಇದು ಅರಿಶಿನ ಕುಂಕುಮದ ಭರಣಿ, ಅದು ಎಷ್ಟು ಕಪ್ಪಾಗ್ಬಿಟ್ಟೈತಿ. ಈಗ ದಸರಾ ಕ್ಲೀನ್ ಸಂಬಂಧ ಅಂತೇಳಿ ನಾ ಮಾಡಿರಲಿಲ್ಲ, ಇವತ್ತು ಅಮಾವಾಸ್ಯೆ ಅಂತ ಇವತ್ತು ಮಾಡ್ಕೋತೀನಿ. ಅದಕ್ಕೂ ಸ್ವಲ್ಪ ಸ್ಪ್ರೇ ಮಾಡಿ ಇಟ್ಬಿಡ್ತೀನಿ ನಾನು. ನೋಡಿರಿ, ಈ ಸ್ಕ್ರಬ್ಬರ್ಗೆ ನಾನು ಸ್ವಲ್ಪ ಸೋಪ ಇಲ್ಲಿ ಸಬೀನ ಹಚ್ಕೊಂಡು ಕ್ಲೀನ್ ಮಾಡ್ಕೋಕತ್ತೀನಿ. ಈ ಥರ ಸ್ವಲ್ಪ ಉಜ್ಕೊಂಡು ತಿಕ್ಕೊಂಬಿಡ್ರಿ, ಭಾಳ ಏನು ತಿಕ್ಕೋದು ಅವಶ್ಯಕತೆ ಇರಂಗಿಲ್ಲ. ಇಷ್ಟು ಮಾಡ್ಕೊಂಬಿಟ್ರೆ ಕ್ಲೀನ್ ಆಗಿಬಿಡ್ತಾವು. ತೋರಿಸ್ತೇನೆ ರೀ ನಾನು ನಿಮಗೆ ತೊಳೆದನು ಆಮೇಲೆ. ನೋಡಿರಿ, ಇದು ಒಂದು ತೊಳೆದೇನಿ, ಹೆಂಗೆ ಕ್ಲೀನ್ ಆಗೈತಿ, ಎಷ್ಟು ಸ್ವಚ್ಛ ಆಗೈತಿ ಇದು. ನೋಡಿರಿ, ಇದು ಮತ್ತೊಂದು ಕಲಶನೂ ನಾನು ಇದು ಮಾಡಕತ್ತೇನೆ, ತಿಕ್ ತೋರಿಸ್ತೇನೆ ನಿಮ್ಗೆ. ನಾ ಸಬೀನ ಹಚ್ಕೊಂಡು ತಿಕ್ಕೋ ಹಾಕ್ತೇನೆ. ನೀವು ಬೇಕಂದ್ರೆ ವಿಮ್ ಲಿಕ್ವಿಡ್, ವಿಮ್ ಸೋಪ್ ಯಾವುದಿದ್ರು ಹಚ್ಕೋರಿ, ನಡಿತೈತಿ, ಕ್ಲೀನ್ ಆಗ್ತೈತಿ. ನೋಡಿರಿ ಎಷ್ಟು ಸ್ವಚ್ಛ ಆತ. ಆಮೇಲೆ ನೋಡಿರಿ, ಇಮಿಡಿಯೇಟಾಗಿ ಒಂದು ಒಣದ ಬಟ್ಟೆ ತೊಗೊಂಡು, ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ರಿ ಈ ಥರ. ನೋಡಿರಿ ಎಷ್ಟು ಸ್ವಚ್ಛ ಆತ. ಬರೀ ನೀರಾಗ ಎದ್ದೆ ತೆಗೆಯೋದು ನಾ ಒಪ್ಕೋತೀನಿ ಆ ಮಾತು. ಒಂದು ಬುಟ್ಟಿ ತುಂಬ ನೀರು ಮಾಡಬೇಕು, ಆ ನೀರೆಲ್ಲ ವೇಸ್ಟ್ ಮಾಡಬೇಕು, ಅದನ್ನೆಲ್ಲ ಚಲೋದನ ಆಗ್ತೈತಿ. ಇದು ನೀರು ವೇಸ್ಟ್ ಆಗಬಾರ್ದು, ನಮ್ಮದು citricacid waste ಆಗಬಾರ್ದು ಅನ್ನೋ ಸಲುವಾಗಿ ನಾ ಈ ಮೆಥಡ್ ತೋರ್ಸಾಕತ್ತೀನಿ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ಆಮೇಲೆ ಪೂರ್ತಿ ಇವನ್ನೆಲ್ಲ ಕ್ಲೀನ್ ಮಾಡಿ ನಾನು ತೋರಿಸ್ತೀನಿ ನಿಮ್ಗೆ.